ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಮದುವೆ ಎನ್ನುವುದು ಒಂದು ಪವಿತ್ರ ಸಂಬಂಧ. ಹಾಗೆ ಮದುವೆಗಳು ಸ್ವರ್ಗದಲ್ಲಿ ನಿಶ್ಚಯವಾಗಿರುತ್ತೆ ಅನ್ನೋದು ನಮ್ಮ ಹಿರಿಯರ ಮಾತು. ಎರಡು ಜೀವಗಳನ್ನ ಬೆಸೆಯುವಂತಹ ಏಕೈಕ ಸಂಬಂಧವೇ ಮದುವೆ. ನಮ್ಮ ಸಂಪ್ರದಾಯದಲ್ಲಿ, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಮದುವೆಗೆ ಬಹಳ ದೊಡ್ಡ ಪ್ರಾಮುಖ್ಯತೆ ಇದೆ. ಇದೀಗ ಕನ್ನಡ ಸೀರಿಯಲ್ನ ಟಾಪ್ ನಟಿಯೊಬ್ಬರು ಮದುವೆಗೆ ಸಿದ್ಧರಾಗಿದ್ದಾರೆ. ಹಾಗೆ ಸೀತಾರಾಮ ಸೀರಿಯಲ್ನ ಲೀಡ್ ನಟಿ ಸೀತೆಯ ಕಲ್ಯಾಣ ಇದೀಗ ಫಿಕ್ಸ್ ಆಗಿದೆ. ನಿಮ್ಮೆಲ್ಲರಿಗೂ ವೈಷ್ಣವಿ ಗೌಡರ ಪರಿಚಯ ಇದ್ದೇ ಇರುತ್ತೆ. ಈಕೆ ಕನ್ನಡ ಸೀರಿಯಲ್ನ ಬಹಳ ಉತ್ತಮ ನಟಿ ಅಂತ ಹೇಳ್ಬೋದು. 2011ರಲ್ಲಿ ಬಂದಂತಹ ದೇವಿ ಸೀರಿಯಲ್ನ ಮೂಲಕ ಇವರು ಕಿರುತೆರೆಗೆ ಪದಾರ್ಪಣೆಯನ್ನ ಮಾಡ್ತಾರೆ. ಆಗ ಆಕೆಗಿನ್ನು 16 ವಯಸ್ಸು. ತದನಂತರ 2013ರಲ್ಲಿ ಅಗ್ನಿಸಾಕ್ಷಿ ಎನ್ನುವಂತಹ ಸೂಪರ್ ಹಿಟ್ ಸೀರಿಯಲ್ ಅನ್ನ ಕೊಡ್ತಾರೆ. ಸತತ 6 ವರ್ಷಗಳ ಕಾಲ 1568 ಎಪಿಸೋಡ್ಗಳನ್ನ ಪೂರೈಸಿದಂತಹ ಕನ್ನಡದ ಏಕೈಕ ಸೀರಿಯಲ್ ಅಂತ ಹೇಳ್ಬೋದು. ಆಕ್ಚುಲಿ ಇದಕ್ಕೂ ಮುಂಚೆ ಬಹಳಷ್ಟು ಸೀರಿಯಲ್ಗಳು ಬಂದಿವೆ, ಆದ್ರೆ TRP ನಲ್ಲಿ ನಂಬರ್ 1 ಇದ್ದಂತಹ ಸೀರಿಯಲ್ ಅದು. ಇಂದಿಗೂ ಕೂಡ ಆ TRP ನ ಯಾವುದೇ ಸೀರಿಯಲ್ಗಳು ಕೂಡ ಬ್ರೇಕ್ ಮಾಡಿಲ್ಲ. ಅಂತಹ ಸೂಪರ್ ಹಿಟ್ ಸೀರಿಯಲ್ ನ ಕೊಟ್ಟಂತಹ ಅಗ್ನಿಸಾಕ್ಷಿಯ ಸನ್ನಿಧಿ ಖ್ಯಾತಿಯ ವೈಷ್ಣವಿ ಗೌಡ ಇದೀಗ ಮದುವೆ ಆಗ್ತಾ ಇದ್ದಾರೆ. ಹಾಗಾದ್ರೆ ಈ ದಿನ ಅಂದ್ರೆ ಏಪ್ರಿಲ್ 14, 2025ರಂದು ನಟಿ ವೈಷ್ಣವಿ ಗೌಡರವರು ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದಾರೆ. ಎಂಗೇಜ್ಮೆಂಟ್ ಆದಂತಹ ಹುಡುಗ ಯಾರು, ಅವರ ಹಿನ್ನೆಲೆ ಏನು ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅದಕ್ಕೂ ಮೊದಲು Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ನಟಿ ವೈಷ್ಣವಿ ಗೌಡ ಎಂಗೇಜ್ಮೆಂಟ್ ಆಗಿದ್ದು ಅವರು Akaay ಎನ್ನುವಂತಹ ಒಬ್ಬ ಉದ್ಯಮಿಯ ಜೊತೆ. ವೈಷ್ಣವಿ ಗೌಡ ಅವರು Akaay ಎನ್ನುವವರ ಜೊತೆಗೆ ಈ ದಿನ ಏಪ್ರಿಲ್ 14ರಂದು ಎಂಗೇಜ್ ಆಗಿದ್ದಾರೆ. Akaay ಅವರು ಬೇರೆ ರಾಜ್ಯದವರು, ಮೂಲತಃ ಅವರು ಕರ್ನಾಟಕದವರಲ್ಲ. ಈತ ಏರ್ ಫೋರ್ಸ್ ನಲ್ಲಿ ಕೆಲಸ ಮಾಡ್ತಿದ್ದಾರೆ. Akaay ಅವರಿಂದಲೇ ಇತ್ತೀಚೆಗಷ್ಟೇ ವೈಷ್ಣವಿರವರು ಏರ್ ಶೋ ವೀಕ್ಷಣೆ ಮಾಡಿದ್ರು. ಇದನ್ನೇ ಅವರು ಪರೋಕ್ಷವಾಗಿ ತಮ್ಮ ಸೋಷಿಯಲ್ ಮೀಡಿಯಾದ ಖಾತೆನಲ್ಲಿ ಹಂಚ್ಕೊಂಡಿದ್ರು. Thank you ನಿಮ್ಮಿಂದಲೇ ಏರ್ ಶೋ ನೋಡೋದು ಸಾಧ್ಯ ಆಯ್ತು, ಇದೊಂದು ಅದ್ಭುತ ಅನುಭವ ಅಂತ ಹೇಳಿ ಬರೆದುಕೊಂಡಿದ್ರು. ಇದೀಗ ಅದೇ ಅಕಾಯ್ನನ್ನು ಇವರು ನಿಶ್ಚಿತಾರ್ಥ ಮಾಡ್ಕೊಂಡಿದ್ದಾರೆ. ಹಾಗೆ ವೈಷ್ಣವಿ ಗೌಡರವರ ಕುಟುಂಬದವರು ನೋಡಿದಂತಹ ಹುಡುಗ, ಆಯ್ಕೆ ಮಾಡಿದಂತಹ ಹುಡುಗ Akaay. ಕುಟುಂಬದ ಸಮೇತ ಇಂದು ವೈಷ್ಣವಿ ಗೌಡ ಹಾಗೂ ಅಕಾಯಿರವರ ನಿಶ್ಚಿತಾರ್ಥ ಬಹಳ ಸಂಭ್ರಮದಿಂದ ಸಡಗರದಿಂದ ಆಚರಣೆಯನ್ನ ಮಾಡ್ಕೊಂಡಿದ್ದಾರೆ. ಹಾಗೆ ಸಂಜೆಯ ವೇಳೆ ಒಂದು ಪಾರ್ಟಿಯನ್ನು ಕೂಡ ಆರ್ಗನೈಸ್ ಮಾಡಿದ್ರು. ಅದರಲ್ಲಿ ಅವರು ಗೌನನ್ನ ತೊಟ್ಟು ತಮ್ಮ ಭಾವಿ ಪತಿಯೊಂದಿಗೆ ಹೆಜ್ಜೆಯನ್ನ ಹಾಕಿದ್ರು. ಈ ಒಂದು ಸುಸಂದರ್ಭಕ್ಕೆ ಅವರ ಪ್ರಾಣ ಗೆಳತಿಯಾದಂತಹ ಅಮೂಲ್ಯರವರು ತಮ್ಮ ಪತಿಯ ಜೊತೆಗೆ, ಜಗದೀಶ್ ರವರ ಜೊತೆಗೆ, ತಮ್ಮ ಇಬ್ಬರು ಮಕ್ಕಳ ಜೊತೆಗೆ ಈ ಒಂದು ಈವೆಂಟ್ ಅನ್ನ ಅಟೆಂಡ್ ಮಾಡಿದ್ರು. ಅದರ ಜೊತೆಗೆ ಬಹಳಷ್ಟು ಸೆಲೆಬ್ರಿಟಿಗಳು ಕೂಡ ಬಂದಿದ್ರು. ಚೈತ್ರಾ ವಾಸುದೇವರವರು ಕೂಡ ಹಾಜರಿದ್ರು. ಹಾಗೆ ಬಹಳಷ್ಟು ಮಂದಿ ಕೂಡ ಈ ಒಂದು ಸಂದರ್ಭದಲ್ಲಿ ಪೂಜಾ ಲೋಕೇಶ್ ರವರು ಬಂದಿದ್ರು. ಸೀತಾರಾಮ ಕಲ್ಯಾಣದ ಒಂದು ಸೀರಿಯಲ್ನ ನಟಿ ಬಂದಿದ್ರು. ಹಾಗೆ ಸಂಜೆ ಬರ್ತ್ಡೇ ಪಾರ್ಟಿಯಲ್ಲಿ ಇವರೆಲ್ಲರೂ ಕೂಡ ಹಾಜರಿದ್ರು. ಹಾಗೆ ಈ ಒಂದು ಸೀತಾರಾಮ ಸೀರಿಯಲ್ನ ನಟಿ ವೈಷ್ಣವಿ ಗೌಡರವರು ಈ ಹಿಂದೆ ಒಂದು ನಿಶ್ಚಿತಾರ್ಥ ಕೂಡ ಮಾಡ್ಕೊಂಡಿದ್ರು. ಆ ನಿಶ್ಚಿತಾರ್ಥ ಅನಿವಾರ್ಯ ಕಾರಣಗಳಿಂದ ಮುರಿದು ಬಿದ್ದಿತ್ತು. ಅವರು ವಿದ್ಯಾಭರಣ ಅನ್ನೋರ ಜೊತೆ ಎಂಗೇಜ್ಮೆಂಟ್ ಮಾಡ್ಕೊಂಡ್ರು. ಆದ್ರೆ ಅದು ಮದುವೆ ಆಗ್ಲಿಲ್ಲ. ಕಾರಣ ಆತನ ಬ್ಯಾಕ್ ಗ್ರೌಂಡ್ ಸರಿ ಇರ್ಲಿಲ್ಲ, ಇವರು ವೆರಿಫೈ ಮಾಡಿರ್ಲಿಲ್ಲ ವೈಷ್ಣವಿ ಅವರ ತಂದೆ ತಾಯಿ. ಆದ ಕಾರಣ 2022ರಲ್ಲಿ ಅವರ ಸಂಬಂಧ ಮುರಿದು ಬಿದ್ದಿತ್ತು. ಅದಾದ ನಂತರ ಇವರು ಸೀರಿಯಲ್ ನಲ್ಲಿ ಬ್ಯುಸಿ ಆದ್ರು. ಯಾವುದೇ ರೀತಿಯಾದಂತಹ ಪ್ರಪೋಸ್ಗಳು ಬಂದ್ರು ಕೂಡ ಒಪ್ಕೊಂಡಿರ್ಲಿಲ್ಲ. ಇದೀಗ ನಟಿಗೆ 33 ವರ್ಷ. ನಟಿ ವೈಷ್ಣವಿ ಗೌಡರವರು 1992 ಫೆಬ್ರವರಿ 20ರಂದು ಜನಿಸ್ತಾರೆ. ಅದರ ಪ್ರಕಾರ ಅವರಿಗೆ ಇದೀಗ 33 ವರ್ಷ ವಯಸ್ಸು. ಇದೀಗ ಆಕೆ ತಮ್ಮ ವೈವಾಹಿಕ ಜೀವನಕ್ಕೆ ಕಾಲನ್ನ ಇಡ್ತಿದ್ದಾರೆ. ಈ ಹಿಂದೆ ಸೀತಾರಾಮ ಸೀರಿಯಲ್ನ ನಟಿಯೋರ್ವರು ಮೇಘನಾ ಶಂಕರಪ್ಪ ತಮ್ಮ ಎಂಗೇಜ್ಮೆಂಟ್ ನ ಮಾಡ್ಕೊಂಡಿದ್ರು. ಅದಾದ ನಂತರ ಇದೀಗ ವೈಷ್ಣವಿ ಗೌಡರವರು ಕೂಡ ಎಂಗೇಜ್ಮೆಂಟ್ ಆಗಿದ್ದಾರೆ. ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಭಾವಿ ಪತಿಯೊಂದಿಗೆ ಇರುವಂತಹ ಫೋಟೋಗಳನ್ನು ಕೂಡ ಹಂಚಿಕೊಂಡಿದ್ದಾರೆ. ಇದು ಅವರ ಜೀವನದ ಅತ್ಯಂತ ಸುಸಂದರ್ಭ ಅಂತಾನೂ ಕೂಡ ಹೇಳಿದ್ದಾರೆ. ಹಾಗೆ ಅವರು ಬಯಸಿದಂತಹ, ಅವರ ಫ್ಯಾಮಿಲಿ ಬಯಸಿದಂತಹ ಹುಡುಗ ಸಿಕ್ಕಿದ್ದಾರೆ ಅಂತಲೂ ಕೂಡ ಹೇಳ್ಕೊಂಡಿದ್ದಾರೆ. ಹಾಗೆ ಅವರ ತಂದೆ ತಾಯಿ ಮಾತನಾಡುತ್ತಾ ತಮ್ಮ ಮಗನಿಗೆ ಕೊರೋನಾ ಟೈಮ್ನಲ್ಲಿ ಬಹಳ ಅದ್ಧೂರಿಯಾಗಿ ಮದುವೆ ಮಾಡಿದ್ವಿ, ಇದೀಗ ತಮ್ಮ ಮಗಳ ಮದುವೆಯನ್ನು ಕೂಡ ಅಷ್ಟೇ ಅದ್ಧೂರಿಯಾಗಿ ಮಾಡುವಂತಹ ಇಚ್ಛೆಯನ್ನ ಅವರು ವ್ಯಕ್ತಪಡಿಸಿದ್ರು. ಅವರ ತಂದೆ ತಾಯಿ ರವಿಕಿರಣ್ ಮತ್ತೆ ಭಾನುಗೌಡ ಅಂತ ಹೇಳಿ ಅವರ ತಂದೆ ತಾಯಿ ಇಬ್ರು ಕೂಡ ತಮ್ಮ ಮಗಳ ಮದುವೆಯನ್ನ ಬಹಳ ಅದ್ಧೂರಿಯಾಗಿ ಮಾಡ್ಬೇಕು ಅನ್ನೋ ಒಂದು ಆಶಯವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗೆ ವೈಷ್ಣವಿ ಗೌಡರವರು ಬಹಳ ಏನು ಸಿಂಪಲ್ ನಟಿ ಅಂತಾನೆ ಹೇಳ್ಬೋದು. ಯಾವುದೇ ರೀತಿಯ ಆಡಂಬರ ಇಲ್ಲದೆ ಇರುವಂತಹವರು, ಬಹಳ ಡೌನ್ ಟು ಅರ್ತ್ ಆಗಿ ಮಾತನಾಡುವಂತಹವರು, ಹಾಗೆ ತುಂಬಾ ಮೆಚೂರ್ಡ್ ಆಗಿ ಯೋಚನೆ ಮಾಡುವಂತಹ ವ್ಯಕ್ತಿತ್ವ ಅವರದ್ದು. ಆಧ್ಯಾತ್ಮಿಕತೆಯ ಬಗ್ಗೆ ಬಹಳಷ್ಟು ಒಲವನ್ನ ಇಟ್ಕೊಂಡಿರುವಂತಹವರು, ಆಗದೆಲ್ಲ ಒಳ್ಳೆಯದಕ್ಕೆ ಅನ್ನುವಂತಹ ಒಂದು ಬಯಕೆಯನ್ನ ತೋರ್ಪಡೋರಂತವ್ರು. ಹಾಗೆ ಅವರ ಏನು ಎಂಗೇಜ್ಮೆಂಟ್ ಹಿಂದೆ ಆದಂತಹ ಎಂಗೇಜ್ಮೆಂಟ್ ಮುರಿದು ಬಿದ್ದಾಗ್ಲೂ ಕೂಡ ಅವರು ಬಹಳಷ್ಟು ಡಿಪ್ರೆಷನ್ಗೆ ಹೋಗ್ಲಿಲ್ಲ. ಅವರು ಬಹಳ ಪಾಸಿಟಿವ್ ಆಗಿ ತೆಗೆದುಕೊಂಡ್ರು. ಅದ್ರ ಬಗ್ಗೆ ಬಹಳಷ್ಟು ಮೀಡಿಯಾದವರು ವರದಿಯನ್ನ ಮಾಡಿದ್ರು. ಆದ್ರೂ ಕೂಡ ಅದು ಯಾವುದನ್ನು ಕೂಡ ಅವರು ತಲೆ ಕೆಡಿಸ್ಕೊಳ್ಳಿಲ್ಲ. ಪ್ರತಿಯೊಬ್ಬರ ಜೀವನದಲ್ಲೂ ಏರುಪೇರುಗಳಾಗುತ್ತೆ, ಅದನ್ನ ನಾವು ಸ್ಪೋರ್ಟಿವ್ ಆಗಿ ತೆಗೆದುಕೊಳ್ಬೇಕು. ಇದು ನನ್ನ ಜೀವನಕ್ಕೆ ಅಥವಾ ನನ್ನ ಕೆಲಸದ ಜೀವನಕ್ಕೆ ಯಾವುದೇ ರೀತಿ ವೃತ್ತಿ ಬದುಕಿಗೆ ಎಫೆಕ್ಟ್ ಆಗಲ್ಲ, ನಾನು ಅದನ್ನ ಮರ್ತಿದ್ದೇನೆ, ಆಗೋದೆಲ್ಲ ಒಳ್ಳೇದಕ್ಕೆ, ದೇವ್ರು ಒಳ್ಳೇದ್ ಮಾಡ್ತಾನೆ ಅನ್ನುವಂಥ ನಂಬಿಕೆಯನ್ನ ವ್ಯಕ್ತಪಡಿಸಿದ್ರು. ಇದೀಗ ಈಕೆ Akaayರವರನ್ನ ವಿವಾಹ ಆಗ್ತಾ ಇರೋದು, ಎಂಗೇಜ್ಮೆಂಟ್ ಆಗಿರೋದು ಇದೊಂದು ಸಿಹಿ ಸುದ್ದಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ನೀವು ಕೂಡ ವೈಷ್ಣವಿ ಗೌಡರವರಿಗೆ ವಿಶಸ್ನ ತಿಳಿಸ್ಬೋದು ನಮ್ಮ ಕಮೆಂಟ್ ಬಾಕ್ಸ್ನ ಮೂಲಕ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ Dhruvathare YouTube channel subscribe ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.